ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್.
ಎಲ್ಲರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಎಷ್ಟು ಲಾಸ್ಟ್ ಟೈಮ್ ಬಂದಿದ್ದಲ್ವ ನಾನು ಇಲ್ಲಿ?
ಹೌದು.
ಲಾಸ್ಟ್ ಟೈಮ್ ಬಂದಾಗ ನನ್ನ ತಾಯಿ ಗಂಗಮ್ಮ ತಾಯಿ ಅಂತೇಳಿ ಇವ್ರ ಹೆಸರು. ಈ ತಾಯಿ ಮನೆ ನಿಮ್ಮ ಮನೆಗೆ ಬಂದಿದ್ದಲ್ಲಮ್ಮ, ನಿಮ್ಮ ಮನೆಗೆ ಬಂದಾಗ ಇವರು ನಿಮ್ಮ ಅಂಗಡಿಯಲ್ಲಿ ಕೂತ್ಕೊಂಡಿದ್ರು ಅವತ್ತು. ನಿಮ್ಮನ್ನ ಕಳಿಸ್ಕೊಟ್ರು. ಕಳಿಸ್ಕೊಟ್ಟಂತ ಅವತ್ತು ಇವರಿಗೆ ವ್ರತವನ್ನು ತಿಳಿಸ್ಕೊಟ್ಟಿದ್ದೆ. ವ್ರತ ತಿಳಿಸ್ಕೊಟ್ಟಾಗ ಏನು ಪವಾಡ ಆಯ್ತು ಅಂತಂದು ನಿಮ್ಮ ಬಾಯಿಂದನೇ ಕೇಳೋಣ ಇವಾಗ. ಕೊಡಮ್ಮ ಇಲ್ಲಿ, ಹಂಗೆ ಕೊಡು, ನೀವೇ ಹೇಳಿ ಏನು ಪವಾಡ ಆಯ್ತು ಅಂತಂದು.
ನಮಗೆ ಮದುವೆ ಫಿಕ್ಸ್ ಆಯ್ತು. ರಾಘವೇಂದ್ರ ಗುರುಗಳ ಭಕ್ತಿ ಆದಂತ ಹುಡುಗಿನೇ ಸಿಕ್ಕಿದ.
ಏನು?
ರಾಘವೇಂದ್ರ ಗುರುಗಳ ಭಕ್ತಿ ಆದಂತ ಹುಡುಗಿ.
ಓಕೆ.
ಹುಡುಗಿನೂ ಭಕ್ತೆ.
ಹಾಂ.
ಸೊ ನಮಗೂ ಮದುವೆ ಫಿಕ್ಸ್ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಗುರುಗಳು ಹೇಳ್ಕೊಟ್ಟಿದ್ದ ರಥದಿಂದ.
ಈಗ ನಾನು ಪೂಜೆ ಮಾಡೋ ವಿಧಾನ ನಿಮ್ಗೆ ತಿಳಿಸ್ಕೊಟ್ಟಿದ್ನಾ?
ಏನು ಹೇಳ್ಕೊಟ್ಟಿಲ್ಲ.
ಅಲ್ಲ, ಅವ್ರಿಗೆಲ್ಲ, ನಿಮಗೆ 9 ವ್ರತ ಮಾಡಿದಿರಾ ನೀವು?
ಇಲ್ಲ, ಅವ್ರು ಮಾಡಿದ್ರು.
ಇವ್ರ ಹೆಣ್ಮಕ್ಳು ಮಾಡ್ಯಾರ.
ನಮ್ಮ ಹೆಣ್ಮಕ್ಳು ಅವ್ರು ಮಾಡಿದ್ರು.
ನಿಮ್ಮ ಹೆಣ್ಮಕ್ಳು ಮಾಡಿದ್ದಾರೆ. ಅಬ್ಬಾ.
ಮದ್ವೆ ಆಗಿಲ್ಲ ರೀ ಅವ್ರು. ಮದ್ವಿ
ರಾಘವೇಂದ್ರನ
ರಾಘವೇಂದ್ರ ಸ್ವಾಮಿಯವ್ರ ಭಕ್ತರು. ಹಾಂ ಹಾಂ
ಮಾಡಿಂದನ ಇವ್ರು ಫಿಕ್ಸ್ ಆಗೈತೆ.
ಅಂದ್ರೆ ವ್ರತ ಮಾಡಿಂದ ಈ ಮದುವೆ ಫಿಕ್ಸ್ ಆಯ್ತು, ಇವರೇ ಫಿಕ್ಸ್ ಆಯ್ತು. ಓಕೆ ಓಕೆ, ಇವಾಗ ಏನು ಅನ್ಸುತ್ತೆ?
ಇವರು ಒಬ್ರು ಹೇಳಿದ್ರಂತ್ರಿ, ಆ ಮಠಕ್ಕೆ ನಡ್ಕೋ, ಮಠಕ್ಕೆ ರಾಯರ್ ಭಕ್ತಿ ಮಾಡ್ರಿ, ನಿಮ್ಮ ಬ್ಲಾಕ್ ಫಿಕ್ಸ್ ಆಗುತ್ತೆ ಅಂತ ಹೇಳಿದ್ರು.
ಹೌದಾ? ನೋಡಿದ್ರ, ರಾಯರು ಯಾವುದೋ ಒಂದು ಮುಖಾಂತರದಲ್ಲಿ ಬಂದು ನಿಮ್ಗೆ ಅನುಗ್ರಹ ಮಾಡ್ತಾರೆ ಅನ್ನೋದು ಗೊತ್ತಾಯ್ತಲ್ವಾ?
ಆಶೀರ್ವಾದ ಮಾಡಿದ್ರು.
ಹೌದಲ್ವಾ?
ರಾಯರ.
ಅದಕ್ಕೆ ರಾಯರ ಮೇಲೆ ನಂಬಿಕೆ ಇರಬೇಕು.
ಅಲ್ರಿ, ಒಟ್ಟು ನಮಗ್ ಸಹಾಯ ಅಂತ ಈಗ ನೀವು ಮೊನ್ನೆ ಬಂದಿದ್ರಲ್ಲ, ಅವನು ಅಂಗಡ್ಯಾಗ ಕುತ್ಕೊಂಡು ನಮಗ ನಿಮ್ ಸೇವೆ ಮಾಡಕ್ ಅನುಕೂಲ ಮಾಡಿಕೊಟ್ಟಾರ. ಅದಕ್ಕೆ ಒಟ್ ನಾ ಹಂಗ ತಿಳ್ಕೊಂಡಿನಿ ಅದಕ್ಕ.
ರಾಯರು ಯಾವ್ದೋ ಒಂದ್ ರೀತಿಯಲ್ಲಿ ನಮ್ಗೆ ಅನುಗ್ರಹ ಮಾಡಿ.
ಅಂದರೆ ಒಂದು ವಿಚಾರದಲ್ಲಿ ಅವತ್ತು ನಾನು ಈ ಮನೆಗೆ ಬಂದಿದ್ದೆ, ನಿಮ್ಮ ಮನೆಗೆ. ನಿಮ್ಮ ಮನೆಗೆ ಬಂದಾಗ ನೀವು ನನ್ನ ನೋಡಕ್ಕಂತಂದು ನಿಮ್ಮ ಅಂಗಡಿ ಕ್ಲೋಸ್ ಮಾಡಲಿಲ್ಲ. ನಿಮ್ಮ ಅಂಗಡಿ ಬಿಸ್ನೆಸ್ಸು ಆಗ್ತಾ ಇತ್ತು. ನಿಮ್ಮ ಅಂಗಡಿ ನೋಡ್ಕೊಳಕ್ಕಂತೇಳಿ ಈ ವ್ಯಕ್ತಿ ಇದ್ದರು, ಬಸಣ್ಣರವ್ರ ಹೆಸರು, ಅವರಿದ್ದರು. ಇವರಿದ್ದಾಗ ನೀವು ಇಲ್ಲಿ ಬಂದು ಕೂತ್ಕೊಂಡಿದ್ರಿ. ಆದ್ರೆ ಇವತ್ತು ರಾಘವೇಂದ್ರ ಸ್ವಾಮಿಯವರು ಇವ್ರಿಗೆ ಅನುಗ್ರಹ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ನನ್ನ ಮಗಳು, ಅಲ್ಲಿ ನನ್ನ ಭಕ್ತ ಬಂದಿದ್ದಾನೆ.
ಬರ್ಲಿಲ್ಲ ಬಸಣ್ಣ. ಆಂಟಿ, ನನಗ ಸಾಕಾಗೈತ್ರಿ, ನೀವ ಎಲ್ಲ ಆಶೀರ್ವಾದ ತಗೋರಿ. ಅವಂಗೂ ಒಂದ್ ಸ್ವಲ್ಪ ಒಟ್ಟ ಬ್ಯಾಸರ.
ಹ್ಞೂ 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 ಇರಲಿ, ಆಯ್ತು, ಒಳ್ಳೇದಾಗಲಿ.
ಅದಕ್ಕ ನೋಡ್ರಿ, ಇವತ್ತ ಅವನ ಅದೇನ ಅಂಗಡಿ ಹತ್ರ ನೀವು ಫೋನ್ ಹಚ್ಚಿದ್ರಲ್ಲ, ಅಂಗಡಿ ಹತ್ರ ನಿಂತ್ಕೊಂಡಿದ್ದಂತ ಅವನು. ಅದಕ್ಕ ಬಾ ಬಸಣ್ಣ ಅಂತ ಹೇಳಿ ನನ್ನ ಮಗ ಕರ್ಕೊಂಡ್ ಬಂದಾನ್ರಿ.
ಕರ್ಕೊಂಬಂದ್ರ? ಆಯಿತು. ಒಟ್ಟಿನಲ್ಲಿ ಅದಕ್ಕೆ ಮನುಷ್ಯರ ಪಾದ ಹಿಡಿಯೋದು ಬೇಡ, ನಾವು ರಾಯರ ಪಾದ ಹಿಡಿದು ಬಿಟ್ಟರೆ ಸಾಕು. ಭಕ್ತಿಯಿಂದ ನಾವು ರಾಯರನ್ನ ಪೂಜೆ ಮಾಡಿದರೆ ನಮಗೆ ಕೇಳಿದ್ದೆಲ್ಲ ಕೊಡ್ತಾರೆ.
ಹೌದು.
ಆದರೆ ಪ್ರತಿಯೊಬ್ಬರ ಮನೆಯಲ್ಲೂ ಗುರು ರಾಘವೇಂದ್ರ ಸ್ವಾಮಿಯವ್ರ ಫೋಟೋ ಬರಬೇಕು ಅನ್ನೋದೇ ನನ್ನ ಆಸೆ.
ಅರ್ಥ ಆಯ್ತಲ್ವಾ? ಪ್ರತಿಯೊಬ್ಬರದು ರಾಘವೇಂದ್ರ ಸ್ವಾಮಿ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ರಾಘವೇಂದ್ರ ಸ್ವಾಮಿಯವರು ಫೋಟೋ ಬರಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮನುಷ್ಯರ ಪಾದ ಹಿಡಿಬೇಡಿ. ಮನುಷ್ಯರು ಇವತ್ತು ನಿಮ್ಮನ್ನು ಮೇಲೆ ಎತ್ತಿಸ್ತಾರೆ, ಕೆಳಗಡೆ ಕೈ ಬಿಟ್ಬಿಡ್ತಾರೆ. ಕುಗ್ಗಿ ಹೋಗ್ಬಿಡ್ತೀವಿ ನಾವು. ಆ ಕುಗ್ಗಿ ಹೋದ್ವಿ ಅಂದ್ರೆ ಮತ್ತೆ ಎದ್ದೇಳ್ಬೇಕಂದ್ರೆ 7 ವರ್ಷ, 14 ವರ್ಷ, 21 ವರ್ಷ ಬೇಕಾಗುತ್ತೆ. ಅದು ಯಾಕೆ ಬೇಕು ನಮಗೆ? ಅವ್ರ ಪಾದ ಹಿಡಿದು ಯಾಕೆ ಬೇಕು? ಏನು ದೋಸ್ತಿ ಒಳಗಡೆ ಇದೀವಾ, 5,000 ಬೇಕಾ, 10,000 ಬೇಕಾ, ಹೆಲ್ಪ್ ಮಾಡಿ. ನೀವು ಲಕ್ಷ ಲಕ್ಷ ಗಂಟ್ಲೆ ಕೊಟ್ಟು ಹೆಲ್ಪ್ ಮಾಡಕ್ಕೆ ಹೋಗ್ಬೇಡಿ. ಲಕ್ಷ ಗಂಟ್ಲೆ ಕೊಟ್ಟು ಹೆಲ್ಪ್ ಮಾಡಿ, ಆದರೆ ಅವ್ರು ನೋಡಿಕೊಂಡು. ಯಾಕಂದರೆ ನೀವು ಅವ್ರಿಗೆ ದುಡ್ಡನ್ನು ಕೊಟ್ಟಿರ್ತೀವಿ. ಇವತ್ತು ನನಗೆ ಫೋನ್ ಮಾಡ್ತಿರ್ತಾರೆ, ನಂದು 30 ಲಕ್ಷ ಹೋಯ್ತು, 40 ಲಕ್ಷ ಹೋಯ್ತು, 80 ಲಕ್ಷ, 1.5 ಕೋಟಿ ಹೋಯ್ತು ಅಂತ ಹೇಳ್ತಾರೆ. ಅಷ್ಟು ದುಡ್ಡು ಕೊಟ್ಟು ಕಳ್ಕೊಂಡು ನೊಂದ್ಕೊಂಡು ಇವತ್ತು ಮನೇಲಿರ್ತಕ್ಕಂಥವ್ರು ಮನಃಶಾಂತಿ, ಮನ ನೆಮ್ಮದಿನೇ ಇರುವುದಿಲ್ಲ. ಅಷ್ಟೆಲ್ಲ ಮಾಡ್ಕೋಬೇಡಿ. ಆ ಕೊಡೋದು ಇತ್ತಂದ್ರೆ, ಕೊಡ್ತೋನೋ ವಿಚಾರ ಇತ್ತಂದ್ರೆ ಒಂದು 5ರಿಂದ 10 ಸಾವಿರ ಹೆಲ್ಪ್ ಮಾಡಿ. ಇಲ್ಲಾಂದ್ರೆ ಅವ್ರಿಗೆ ಒಂದು ಏನಾದ್ರು ಉದ್ಯೋಗ ಮಾಡೋಕ್ಕೆ ಒಂದು ಏನಾದರೂ ಹೆಲ್ಪ್ ಮಾಡಿಕೊಡಿ. ಅದು ಇದು ಬಿಟ್ಟು ನೀವು ಮನೇಲಿರ್ತಕ್ಕಂಥದ್ದು ಇವತ್ತು ಎಷ್ಟೋ ಜನಗಳಿಗೆ ಅವ್ರ ಗಂಡಂದರಿಗೆ ಗೊತ್ತಿರೋದಿಲ್ಲ. ಮಾಂಗಲ್ಯ ಸರ ಅಡ ಇಟ್ಟು ಅದನ್ನು ಡೂಪ್ಲಿಕೇಟ್ ಮಾಡಿ ಹಾಕೊಂಡಿರ್ತಾರೆ. ಉಮಗಳು ಮಾಡ್ಕೊಂಡು ಅದನ್ನ ದುಡ್ಡು ಇಟ್ಕೊಟ್ಟಿರ್ತಾರೆ. 2.5 ಲಕ್ಷ. ಪಾಪ ಮೊನ್ನೆ ಒಂದು ತಾಯಿ ದುಡ್ಡು ಕಳ್ಕೊಂಡಿದ್ದಾಳೆ. ಅದು ನನಗೆ ಹೊಟ್ಟೆ ಉರಿದೋಯ್ತು. ಅವ್ರು ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಬೇಡ, ಅಂಥವೆಲ್ಲ ಬೇಡ. ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡ್ರಿ. ಇವತ್ತು ಏನು ಒಂದು ವ್ರತವನ್ನು ತಿಳಿಸ್ಕೊಡ್ತೀನಿ, ಅದನ್ನ ರಾಯರ ಮೇಲೆ ಇಟ್ಟಿರೋ ನಂಬಿಕೆ ಯಾವತ್ತೂ ಸುಳ್ಳಾಗಲ್ಲ ನಿಮಗೆ. ರಾಯರ ಮೇಲೆ ಇಟ್ಟಿರೋ ನಂಬಿಕೆ ಯಾವತ್ತೂ ಸುಳ್ಳಾಗಲ್ಲ. ಅರ್ಥ ಆಯ್ತಲ್ವಾ? ಅದಕ್ಕೆ ನಾವು ಬೆಳಗ್ಗೆ ಯಾವ ಟೈಮಿಗೆ ಪೂಜೆ ಮಾಡಬೇಕು, 4 ಗಂಟೆಯಿಂದ 5:30 ಒಳಗಡೆ ಹೇಗೆ ಪೂಜೆ ಮಾಡಬೇಕು, ಎಷ್ಟು ದೀಪ ಹಚ್ಚಬೇಕು, ಇದು ಫಸ್ಟು ಮೇನ್ ಪಾಯಿಂಟ್ ಬೇಕಾಗಿರೋದು ದೀಪಗಳು. ಇದರಲ್ಲಿ 9 ದೀಪ ಬರುತ್ತಾ, 11 ದೀಪ ಬರುತ್ತಾ, 21 ದೀಪ ಬರುತ್ತಾ, 5 ದೀಪ ಬರುತ್ತಾ, ನಿಮ್ಮ ಡೇಟ್ ಆಫ್ ಬರ್ತ್ ಮುಖಾಂತರ ಚೆಕ್ ಮಾಡ್ಕೊಂಡು ನಾ ಹೇಳೋದು. ಎಷ್ಟು ದೀಪ ಬರುತ್ತೆ ಅದ್ರ 9 ಸತಿ ಆರತಿ ಬೆಳಗಬೇಕು. ಇವತ್ತು ನಾನು ನಿಮ್ಮ ಮನೆಗೆ ಅನ್ಕೊಂಡಿದ್ರ, ನಾನು ಬರ್ತೀನಿ ಅಂತ ಅನ್ಕೊಂಡಿದ್ರ?
ಸಾಧ್ಯನೇ ಇಲ್ರಿ.
ಇವತ್ತು ಎಷ್ಟನೇ ವಾರ? ಇವತ್ತು 9 ವಾರ ಪೂಜೆ ಮಾಡಿದ್ದಾರೆ.
ಮನಿಗ್ ಮುಗೀತ್ರಿ ರಾಯರೇ.
9 ವಾರ ಮುಗೀತು. ಇವತ್ತೇನ್ ಮಾಡಿದ್ರೆ ನೀವು ಮಣ್ಣಿನ ಅಂತೇನ ಅರಿವು ನೀರಿಗೆ ಹೋಗ್ಬಿಟ್ಟು?
ಹ್ಞೂ, ಅರೆ ನೀರಿಗೆ ಬಿಟ್ಟರಿ. ಮತ್ತ ಅಲ್ಲಿ ಎರಡು ಪಣತಿ, ಹೊಸ ಪಣತಿ ತಗೊಂಡು, ಎಳ್ಳೆಣ್ಣೆ ತಗೊಂಡು, ಹನುಮಪ್ಪ ಅಲ್ರಿ, ಎಳ್ಳೆಣ್ಣೆ ತಗೊಂಡು ಆ ದೀಪ ಹಚ್ಚಿ, ಇದು ಹನುಮಪ್ಪಗೆ ದೀಪ ಹಚ್ಚಿ ಬಂದಿವ್ರಿ.
ಅಲ್ಲಿ ಹಚ್ಚಿ ಬಂದಿದ್ದೀರಾ. ಇವತ್ತು ನಾನು ನಿಮ್ಮ ಮನೆಗೆ ಬಂದಿದ್ದೀನಿ.
ಹೊಸ ಪಣತಿನ ತಗೊಂಡಿವ್ರಿ. ಮತ್ ಬೇರೆ ಅದ ಬೇರೆ ಹಳೆ ಪಣತಿಯಾಗ ಏನು ಹಚ್ಚಲಿಲ್ಲ ನಾವು. ಪಣತಿ ಇಟ್ಟಿದ್ರು ಕಾರ್ತಿಕ್ ಮಾಸ. ಹೊಸ ಪಣತಿನ ತಗೊಂಡ, ಎರಡು ಪಣತಿ ತಗೊಂಡು, ಮತ್ ಹೊಸ ಬತ್ತಿ ತಗೊಂಡು ಎಳ್ಳೆಣ್ಣೆ ಇಟ್ಟಿದ್ರು ಅವ್ರು. ಎಳ್ಳೆಣ್ಣೆ ಅಂತ ಹೇಳಿದ್ರು ಅವ್ರು. ಹೇಳಿದ್ರು ಒಟ್ಟು ಎಳ್ಳೆಣ್ಣೆ ತಗೊಂಡು ಮತ್ತ ದೀಪ ಹಚ್ಚಿ ಬಂದಿವ್ರಿ.
ನೋಡಿ, ಅದೇ ಇದೇ ರಾಯರ್ ಪವಾಡ ಅಂತ ಅನ್ನೋದು. ಇವತ್ತು 9 ವಾರ ಕಂಪ್ಲೀಟ್ ಆಗಿ ಇವತ್ತು ಅವ್ರು ಗದಗಿಗೆ ಬರ್ತೀನಿ ಅಂತ ಅನ್ಕೊಂಡಿರ್ಲೇ ಇಲ್ಲ ತಾಯಿ. ಇವತ್ತು ಬಂದು ನೀವೇನ್ ಅನ್ಕೊಂಡಿದ್ದೀರಾ ಅದನ್ನ ದೀಪವನ್ನು ಅರಿಯೋ ನೀರಿಗೆ ಬಿಟ್ಟು ಬಂದಿದ್ದೀರಾ, ಅರಿಯೋ ನೀರಿಗೆ ಬಿಟ್ಟು ಬಂದಿದ್ದೀರಾ. ಇವತ್ತು ನಾನು ನಿಮ್ಮ ಮನೆಗೆ ಬಂದಿದ್ದೀನಿ. ಇವತ್ತು ತಾಯಿ ಕೈಲಿ ಮಗ ಹೋಳಿಗೆ ತಿನ್ನಕ್ ಬಂದಿದ್ದಾನೆ. ತಾಯಿ ಹೋಳಿಗೆನೆ ಮಾಡಿಲ್ಲ, ಏನ್ ಮಾಡೋದು?
ಇನ್ನೊಂದ್ಸಲ ಮಾಡ್ಕೊಡ್ತೀನಿ ರಾಯರೇ, ನೀವು ಬಂದು ಇರ್ಬೇಕು ನಮ್ಗೆ.
ಮಾಡ್ಕೊಡ್ತೀನಿ, ಶಾವಿಗೆ ಪಾಯಸ ಮಾಡಿದ್ವಿ.
ಆದ್ರೆ ಯಾಕೆ ನಾ ಈಗ ಸದ್ಯ
ಅಲ್ಲ, ಆ ತಾಯಿಗೆ ಹೇಳಿದ್ನಿ, ಹೋಳಿಗೆ ಮಾಡೋಮ್ಮ ಅಂತ. ನಾನು ಹೇಳಿದ್ರೆ ಸಾವಿಗೆ ಪಾಯಸ ಮಾಡಿದ್ರು ನೋಡಿ.
ಬಂದಾಗ್ರಿ
ಈಗ ಅದೇ ಈಗ ನಮ್ಮ ಮನೆಗೆ ಹೋಗಾರ ಹೋಳಿಗೆ ಮಾಡಿಸ್ತೀನಿ ಅಂತ ಹೇಳಿದೆ ನಾನು.
ಒಂದ್ ತಾಸ್ ಟೈಮ್ ಇತ್ತು ಮಾಡಿದ್ವಿ.
ಮತ್ತೆ ಮತ್ತೆ ಬರ್ತೇನೆ ಅಂತ.
ಮೊನ್ನೆ ಸಲ ಬಂದಾಗ ಒಂದ್ ತಾಸ್ ಟೈಮ್ ಇತ್ರಿ, ಮೊನ್ನೆ ಸಲ ಬಂದಾಗ ಮಾಡಿದ್ವಿ.
ಮತ್ತೆ ನೆಕ್ಸ್ಟ್ ಟೈಮ್
ಇವಾಗ ಲಾಸ್ಟ್ ಟೈಮ್ ಬಂದಾಗ ನಿಮಗೆ ಅದು ಹೇಳಿದ್ದೆ ಮಗಳದು.
ಮಗಳು.
ಏನಂತ ಹೇಳಿದ್ದೆ?
ಜಾಬ್ ಆಗತ್ತ ನಿನಗ ಈಗ ಸದ್ಯದ್ರಲ್ಲಿ ಅಂತ ಹೇಳಿದ್ರಿ. ಆಕಿಗೆ TCS ಕಂಪ್ನ್ಯಾಗ ರೀ ಕ್ಯಾಂಪಸ್ ಆತ್ರಿ.
ಆಯಿತು.
ಹ್ಮ್, ಆತ್ರಿ. ಗುರುವಾರ ದಿನಾನ ಜಾಯಿನ್ ಆಗ್ಯಾಳ ನೋಡ್ರಿ.
ಗುರುವಾರ ದಿವಸನೇ ಜಾಯ್ನ್ ಆದರು.
ಹ್ಞೂ, ಜಾಯಿನ್ ಆಗ್ಯಾಳ.
ಹ್ಞೂ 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 ಖುಷಿ ಆಯ್ತೇನಮ್ಮ?
ಹ್ಞೂ, ಖುಷಿ ಆಗೈತಿ.
ಅಂದ್ಕೊಂಡಿದ್ದ ಕೆಲಸ ಆಯ್ತು ಅಂತಂದು.
ಹ್ಞೂ ರೀ.
ಮಗಳಿಗೆ ಕೆಲಸ ಸಿಕ್ತು.
ಹ್ಞೂ ರೀ.
ನಮ್ಗೆ ಹೋಳಿಗೆ ಸಿಗಲಿಲ್ಲ.
ಮಗನೂ ಒಂದ್ ಸ್ವಲ್ಪ ಸುಧಾರ್ಸಕತ್ತಾನ್ರಿ.
ಮಗ?
ಮಗಂದು ರೀ, ಮಗಂದು ಒಂದ್ ಸ್ವಲ್ಪ ಹಂಗ ಇದು ಅನ್ಕೊಂಡು ಮಗನೂ ಒಟ್ಟು ಸುಧಾರ್ಸ ಈಗ 75 ಮಾಡ್ಯಾನ್ರಿ ಮೊನ್ನೆ.
ಸುಧಾರಿಸ್ಕೊಂತ ಇದ್ದಾರೆ. 75.
ಹ್ಞೂ, 76 ಮಾಡ್ಯಾನ.
76, ಈಗ 96 ಮಾಡ್ತಾರೆ ಈಗ.
ಮಾಡ್ಲಿ.
96. ಹೌದಾ? ಈ ಸಲ 96 ಆಗಲಿ. ಮಗಳಿಗಂತೂ ಹೋಳಿಗೆ ಕೊಟ್ಟಿಲ್ಲ, ಮಗನಿಗಾದ್ರೂ ಹೋಳಿಗೆ ಕೊಡ್ಬೇಕು ಮತ್ತೆ.
ಕೊಡ್ತೇವ್ರಿ.
ಎರಡು ಹೋಳಿಗೆ ಕೊಡ್ಬೇಕು.
ನೀವ್ ಇದ್ದು ಬಿಡ್ರಿ ಈಗ.
ಆಯ್ತಮ್ಮ ತಾಯಿ. ಇವಾಗ ನಿಮ್ಗೂ ಹೇಳ್ಕೊಟ್ಟಾಗ ನಿಮ್ದು ಏನಾಗ್ತಾ ಇದೆ ಇವಾಗ?
ರಾಯರ ವ್ರತ ಮಾಡಕತ್ತಿಂದ ರೀ, ನಾಲ್ಕನೇ ವಾರ ಐದನೇ ವಾರ ವ್ರತ ಮಾಡಿ ಮುಗಿಸಿಂದನ ಕಿರಾಣಿ ಅಂಗಡಿ ಮಾಡಿದ್ವಿ. ಈಗ ರಾಯರ ಅನುಗ್ರಹದಿಂದ ನಮಗ ಕಿರಾಣಿ ಅಂಗಡಿ ವ್ಯಾಪಾರ ಚಲೋ ನಡ್ಯಾಕತ್ತೈತ್ರಿ.
ಹೌದಾ?
ರಾಯರ ಅನುಗ್ರಹದಿಂದನ ನಡ್ಯಾಕತ್ತೈತಿ.
ಅನುಗ್ರಹ.
ಆದ್ರ ಆಗ್ಲಿಲ್ಲ ಅಂದ್ರೂ ನಾವ್ ಆಗೇ ಆಗುತ್ತ, ನಮ್ ರಾಯರು ನಮ್ಗ ಅನುಗ್ರಹ ಮಾಡೇ ಮಾಡ್ತಾರ ಅನ್ನೋ ನಂಬಿಕೆ ಮೇಲೆನ ನಾವು ಮಾಡ್ಕೊಂಡು ಹೊಂಟಿವಿ. ನಮ್ಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ರಾಯರ ಅನುಗ್ರಹ ಮಾಡೇ ಮಾಡ್ತಾರಂತನ ನಾವು ನಂಬಿವಿ ರಾಯರ್ನ.
ಈಗ ಆಮೇಲೆ ನಾವು
ಆದ್ರ ಆಮೇಲೆ ಇವತ್ತ ನನಗ ವ್ರತ ಹೇಳ್ಕೊಟ್ಟಿಂದ ಅದೆಲ್ಲ ನೀರಲ್ಲಿ ಬಿಡ ಅಂತ ಹೇಳಿದ್ರು. ನಾವು ನೀರಾಗ ಬಿಟ್ಟು ಬಂದ್ವಿ. ಆದ್ರ ರಾಯರ್ ಇವತ್ತು ನಮ್ಮನಿಗೆ ಬರ್ತಾರ ಅಂತ.
ಯಾರು ಹೇಳಿದ್ರು ನೀರಲ್ಲಿ ಬಿಡು ಅಂತ?
ನೀವೇ ಹೇಳಿದ್ರಿ.
ನಾನೇ ಹೇಳಿದ್ನಾ?
ಹ್ಞೂನ್ರಿ.
ಇವತ್ತು ನಾನೇ ಬಂದ್ಬಿಟ್ನಾ?
ಹ್ಞೂನ್ರಿ, ನೀವೇ ಹೇಳಿದ್ರಿ. ಎಲ್ಲಾ ವ್ರತ ಮುಗುದಿಂದ ಎಲ್ಲಾ ನೀವು ಬರದಿಟ್ಟಿದ್ದು ಅವೆಲ್ಲ ನೀರಾಗ ಬಿಟ್ರಿ ಅಂತಂದ್ ಹೇಳಿದ್ರಿ.
ಇವತ್ತು ಬಿಟ್ಟಿದ್ದಕ್ಕೆ?
ಇವತ್ತು ಬಿಟ್ಟು ಬಂದೀವಿ ನಾವು. ತುಂಗಭದ್ರಾ ನದಿ ದಡದಾಗನ, ತುಂಗಭದ್ರಾ ನದಿಯಾಗನ ಬಿಟ್ಟು ಬಂದೀವಿ. ನಮ್ಮ ಊರ್ ಹತ್ರ ತುಂಗಭದ್ರಾ ನದಿನ ಹರಿತೈತಿ. ತುಂಗಭದ್ರಾ ನದಿಯಾಗನ ಬಿಟ್ಟು ಬಂದೀವಿ. ಆವಾಗ ನೀವು ನಮ್ಮ ಮನೆಯವ್ರ ಕಾಲ್ ಮಾಡೋಣ ರಾಯರಿಗೆ ಅಂದ್ರೆ, ನಾನು ಬ್ಯಾಡ್ರಿ, ಸಿಗೋದಿಲ್ಲ ಅವ್ರು ಅಂತಂದೆ. ಆದ್ರ ರಾಯರ್ ನಮ್ಮ ಮನೆಗೆ ಇವತ್ತು ಬರ್ತಾರ ಅನ್ನೋದು ಅನ್ಕೊಂಡ ಇರ್ಲಿಲ್ರಿ.
ಅನ್ಕೊಂಡಿರ್ಲಿಲ್ಲ ಅಲ್ವಾ? ಟೈಮ್ ಎಷ್ಟಾಯ್ತು?
ದೊಡ್ಡ ಅನುಗ್ರಹ ರಾಯರ್ ಪವಾಡನ ರೀ ನನಗ.
ಟೈಮ್ ಎಷ್ಟಾಯ್ತು ಇವಾಗ? ರಾತ್ರಿನ ಇದು ಬೆಳಗನ? ಅಲ್ಲಮ್ಮ, ಈ ಟೈಮಲ್ಲೂ ಕಾಯ್ತಾ ಇದೆಯಲ್ಲಮ್ಮ ರಾತ್ರಿ, ಹಾಂ? ಅಲ್ಲ, ಇವತ್ತು ಖುಷಿ ಆಯ್ತಾ ಬಂದಿದ್ದಮ್ಮ?
ಬಾಳ ಖುಷಿ ಆಗಿತ್ರಿ. ಅದ ನನಗ್ ದೊಡ್ಡ ಅನುಗ್ರಹನ ರೀ, ಅದು ಪವಾಡನ ರೀ ನನಗ.
ಅನುಗ್ರಹ ನಮ್ಮ. ಆದ್ರೆ ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಇವತ್ತೇನೋ ಒಂದು ಪ್ರತಿಫಲ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೀರಾ.
ಅಲ್ರಿ, ನಾ ಇನ್ನು ಪೂಜೆ ಮಾಡಿದ್ ನಮ್ಮ ಮನೆಯವರಿಗೆ ಇನ್ನು ನಂಬಿಕೆನೇ ಇಲ್ರಿ.
ನಂಬಿಕೆ ಇಲ್ಲ.
ಸರಿಯಾಗಿ ಮಾಡಿಲ್ಲ ರಾಯರಿಗೆ, ನನಗ ರಾಯರ ಸೇವೆ ನೀನು ಸರಿಯಾಗಿ ಮಾಡಲ್ಲ ಅಂತಿರ್ತಾರಿ. ನನಗ್ ಸಾಧ್ಯ ಆದಷ್ಟು, ನನಗ ಎಷ್ಟು ನೀಗ್ತೈತಿ, ನನ್ನ ಮನಸ್ಸಿಗೆ ಎಷ್ಟು ಇದು ಸಾಧ್ಯ ಆಗುತ್ತೆ ಅಷ್ಟು.
ಅಲ್ಲ, ಲಾಸ್ಟ್ ಟೈಮ್ ನಿಮ್ಮ ಅಂಗಡಿಗೆ ಬಂದಿದ್ನ ನಾನು?
ಬಂದ್ ಹೋಗಿರಿ ರಾಯರೇ.
ನಿಮ್ಮ ಅಂಗಡಿ ಬಂದಿದ್ದೆ.
ನಮ್ಮ ಅಂಗಡಿ ಬಂದ್ ಹೋಗಿರ್ ನಾ ಅಂಗಡಿ, ಅಯ್ಯೋ, ಅಂಗಡಿ ಕರ್ಕೊಂಡು ಹೋಗಿ.
ಅವತ್ತು ಬೆಳಗ್ಗೆ ಬಂದು ಮನಿ ಬಂದು ಎಂಟು ಮನೆ ಅಡ್ಡಾಡಿ ಅಲ್ಲಿ ಅಂಗಡಿಗೆ ಹೋಗಿ ಅಲ್ಲಿ ಇದು ಮಾಡ್ಕೊಂಡು ಸೀತ್ ಜಕ್ಲಿ ಬಿಟ್ಟು ಬಂದಿವಲ್ರಿ.
ಹ್ಮ್ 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 ಹ್ಮ್
ರಾತ್ರಿ.
ಹೋದ್ರೆ ಅಗದಿ ಹಂಗೆ ಲಕ ಲಕ ಮಿಂಚುತ್ತೆ. ನಾವು ವರ್ಷಕ್ಕೆ ಟೈಮ್ ಸಿಕ್ಕಿಲ್ಲ ನಮ್ಗೆ.
ಏ, ನಮ್ಗೆ ಎರಡನೇ ಕಾರ್ ಇದೆ ಅಂಬಾಸಿಡ್ರ.
ನಾನು ಎಂಟು.
ಹಾಂ, ನಾವು
ಎಂಟು ಅಲ್ಲ, ಎಂಟು ಗಾಡಿ ಇದೆ ನಮ್ಮದು.
ನೋಡ್ರಿ ಒಂದೇದು.
ಇದು ಇಳಿಸೋದು ಹೆಂಗೆ ವಿಂಡೋ? ಈಗ ಇದನ್ನ ತೊಗೊಂಡೋಗ್ತೀನಿ.
ಹ್ಞೂ ರೀ.
ಸ್ಫೂರ್ತಿ ಮದುವೆಗೆ.
ಹಾಂ, ಹಂಗೆ ಮಾಡ್ರಿ. ಅವಶ್ಯವಾಗಿ, ಅವಶ್ಯವಾಗಿ, ಅವಶ್ಯವಾಗಿ. ಅಯ್ಯೋ, ನಿಮ್ಗಿಂತ ಹೆಚ್ಚಿನ ಅವಶ್ಯ. ಅದು ಗುರುಜಿ, ಇದನ್ನ ಒಳ್ಳೆ ಹೊಂಟ್ರಪ್ಪ ಅಂದ್ರೆ ಅಬ್ಬಬ್ಬ ಅಂಬಾಸಡ್ರ ಅಂತಾರೆ ಮಂದಿ ಹುಡ್ರು. ಮತ್ತೆ ಹೊಳ್ಳಿ ನೋಡ್ತಾರೆ. ಬೇರೆ 1 ಕೋಟಿ ರೂಪಾಯಿ ಕಾರ್ ಹೊಂಟೈತೆ ಅಂದ್ರೆ ನೋಡಂಗಿಲ್ಲ ಗುರುಜಿ, ಇದನ್ನ ನೋಡ್ತಾರ.
ಈಗ ನಮ್ಮ ಕಾರ್ ಬಾ ಮನಿ ಕೇರ.
ಹ್ಞೂ. ಏ ಅಯ್ಯೋ, ನಮ್ಮದಂಗಾರ ಹೇಳಕ್ ಬರಲ್ಲ ಸುದ್ದಿ ಅದನ್ನ. ಇಲ್ಲಿ ಮೆಣಸಿಗೆ ಹಾಕ್ಸಕ್ ಬರ್ತಾರೆ. ನಮ್ದು ಕಾರ್ಪೊರೇಟ್ ಮೆಣಸಿಗೆ ಕೊಟ್ಟದೈತಿ, ಕೊಡ್ತಾರೆ ಕೇಳ್ರಿ ಗಾಡಿ ಅದನ್ನ ಅಂತಾರೆ.
ಹೌದಾ?
ನಾನು ಏನು ಬಿಡು, ನಮ್ಗೆ ಈಗ ತೊಂದರೆ ಆಗೈತೆ, ಅದು ಒಳಗೆ ನಿಂದಿರ್ಬಿಟ್ಟಿವಿ.
ಇದು ಹಳೇ ಸಿನಿಮಾದ ಕೊಡಿಲ್ಲ.
ಒಂದು ಜಡ್ಜಿಂಗ್ ಕಾರ್ ಏನ್ರಿ ಏನಾರ ಜಡ್ಜಿಂಗ್ ಕಾರ್ ಗೌರ್ಮೆಂಟ್ ಟೆಂಡರ್ ಕರ್ದ.
ಭಾಳ ಕಂಡೀಷನ್ ಇದ್ರಿ ಗಾಡಿ.
ಅದು ಮಸ್ತ್ ಬಂತ. ಮತ್ತೆ ಹುಬ್ಳಿ ಏರ್ಪೋರ್ಟ್ ಅಲ್ಲಿ ತಂದಿವಿ ಕಾರ, ಮಸ್ತ್ ಐತೆ ಅದು.
ತೆಗಿ.
ನಾವ ಈಗ ವರ್ಷ ಇಲ್ಲ, ಅದು ವರ್ಷಕ್ಕೆ ಟೈಮ್ ಧೂಳ ಪಾಳ ಹಂಗೆ ಮಿಲ್ಸಲ್ ಮಾಡ್ತೀವಲ್ರಿ. ಏಟೊಂದು ವರ್ಷ ಹಿಂಗಾಗಿ.
ಆಫ್ ಮಾಡ್ರಿ.